ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಜುಲೈ ಮಾಸದಲ್ಲಿ ಮೀನರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹನ್ನೆರಡನೇ ರಾಶಿಯಾದ ಮೀನರಾಶಿಯ ಮಿತ್ರರೇ, ಪೂರ್ವಭಾದ್ರ ನಾಲ್ಕನೇ ಪಾದ, ಉತ್ತರ ಭಾದ್ರ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ರೇವತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿದ ನಿಮ್ಮನ್ನು ಮೀನರಾಶಿಯವರೆಂದು ಪರಿಗಣಿಸಲಾಗುತ್ತದೆ. ಈ ಮಾಸದಲ್ಲಿ ಮೀನರಾಶಿಯವರ ಗ್ರಹಸ್ಥಿತಿಯನ್ನು ಕಾಣುವುದಾದರೆ, ರವಿಗ್ರಹ ಜುಲೈ ಹದಿನಾರರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶ. ಕುಜ ಜುಲೈ ಇಪ್ಪತ್ತಾರರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶ. ಹಾಗೆ ಶುಕ್ರಗ್ರಹ ಜುಲೈ ಇಪ್ಪತ್ನಾಲ್ಕರವರೆಗೆ ವೃಷಭ ರಾಶಿಯಲ್ಲಿದ್ದು ನಂತರ ಮಿಥುನ ರಾಶಿಗೆ ಪ್ರವೇಶ. ಹಾಗೆ ಬುಧ ಕರ್ಕಾಟಕ ರಾಶಿಯಲ್ಲಿ, ಗುರುವು ಮಿಥುನ ರಾಶಿಯಲ್ಲಿ, ಶನಿ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿ ಇರ್ತದೆ. ಗೋಚಾರ ಗ್ರಹಸ್ಥಿತಿ ಆಧಾರದ ಮೇಲೆ ಈ ಒಂದು ಜುಲೈ ಮಾಸದ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ಈ ಜುಲೈ ಮಾಸದಲ್ಲಿ ಮೀನರಾಶಿಯವರೇ ಸಾಡೆ ಸಾತಿ ನಡೆಯುತ್ತದೆ, ಅನೇಕ ಸಮಸ್ಯೆಗಳು ಕಾಡುತ್ತಿವೆ ಎಂದು ಆಲೋಚಿಸಬೇಡಿ, ಏನೂ ತೊಂದರೆ ಇಲ್ಲ. ಈ ಮಾಸ, ಈ ಜುಲೈ ಮಾಸ ಯಾವುದೇ ಸಮಸ್ಯೆಗಳಿಲ್ಲ. ಆದರೆ ಸ್ವಲ್ಪ ಏರಿಳಿತ ಎಂಬುದು ಕಾಣ್ತೀರಿ. ತಾಳ್ಮೆಯಿಂದ ನಡೆದುಕೊಳ್ಳಿ. ಯಾವುದೇ ರೀತಿಯ ಮುಖ್ಯ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೆ ಆತುರ ಪಡದೆ ಆಲೋಚಿಸಿ ನಿರ್ಣಯವನ್ನು ತೆಗೆದುಕೊಳ್ಳಿ. ಮುಖ್ಯವಾಗಿ ಈ ಮೀನರಾಶಿಯವರ ವ್ಯಕ್ತಿತ್ವ ಹೇಗಿರುತ್ತೆ ಅಂದರೆ, ಮೀನರಾಶಿಯವರು, ಈ ಮೀನರಾಶಿ ಜಲತತ್ವ. ಜಲ ಅಂದರೆ ನೀರು. ಹೇಗೆ ಒಂದೇ ಸ್ಥಳದಲ್ಲಿ ನೀರು ನಿಲ್ಲುವುದಿಲ್ಲವೋ, ನದಿಗಳು ಹೇಗೆ ಕಲ್ಲು ಮಣ್ಣು ಬೆಟ್ಟ ಗುಡ್ಡಗಳನ್ನು ಲೆಕ್ಕಿಸದೆ ತಮ್ಮ ಗಮ್ಯ ಸ್ಥಾನವನ್ನು ಸೇರುತ್ತವೆಯೋ, ಹಾಗೆ ಈ ರಾಶಿಯವರು ಸಹ ತಮ್ಮ ಗುರಿಯನ್ನು ಮುಟ್ಟಲು ಸದಾ ಪ್ರಾಮಾಣಿಕರಾಗಿ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ.
ಇವರನ್ನು ತಡೆಯುವುದು ಸಹ ಕಷ್ಟವೇ. ಇವರು ಅಂದುಕೊಂಡದ್ದನ್ನು ಸಾಧಿಸಲು ಪ್ರತಿ ಕ್ಷಣವೂ ಶ್ರಮ ಶ್ರಮಿಸುತ್ತಿರ್ತಾರೆ. ಹಾಗೆ ಈ ಮೀನರಾಶಿಯವರು ಎದುರು ವ್ಯಕ್ತಿಗಳನ್ನು ಬೇಗನೆ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ. ಹಿಂದೆ ಮುಂದೆ ಆಲೋಚಿಸದೆ ಎಲ್ಲರನ್ನ ನಂಬಿಕೆಗೆ ತೆಗೆದುಕೊಳ್ಬಿಡ್ತಾರೆ. ಕೆಲವೊಮ್ಮೆ ಈ ಸ್ವಭಾವದಿಂದಲೇ ಇವರು ಕೆಲವೊಂದು ಸಮಸ್ಯೆಗಳನ್ನು ಕಾಣಬಹುದು. ಇದೇ ಇವರ ಲೋಪ ಅಂತಲೂ ಹೇಳಬಹುದು. ಏಕೆಂದರೆ ಜೀವನದಲ್ಲಿ ಇವರು ನಂಬಿರ್ತಕ್ಕಂತಹ ವ್ಯಕ್ತಿಗಳಿಂದಲೇ ಮೋಸ ಹೋಗ್ತಾ ಇರ್ತಾರೆ. ಇದು ಇವರ ಒಂದು ನೆಗೆಟಿವ್ ವ್ಯಕ್ತಿತ್ವ ಅಂತ ಹೇಳಬಹುದು. ಈ ಜುಲೈ ಮಾಸ ಮೀನರಾಶಿಯವರಿಗೆ ಸಾಡೆ ಸಾತಿ ನಡೆಯುತ್ತಿರುವುದು, ಹಾಗೆ ತಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿತೀರಿ. ಸಾಡೆ ಸಾತಿ ನಡೀತಾ ಇದೆ ಎಂಬುದನ್ನು ಆಲೋಚನೆ ಬೇಡ ನಿಮಗೆ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳಲ್ಲೂ ಯಶಸ್ಸನ್ನು ಪಡಿತೀರಿ. ಆದರೆ ಸ್ವಲ್ಪ ಅಡೆತಡೆಗಳು, ಕೆಲಸಗಳಲ್ಲಿ ಸ್ವಲ್ಪ ವಿಳಂಬ, ಹೀಗೆ ನಿಮ್ಮ ಕೆಲಸಗಳು ಪೂರ್ಣಗೊಳ್ಳೋದಕ್ಕೆ ಸ್ವಲ್ಪ ತಡವಾಗಬಹುದು. ಇನ್ನು ಈ ಜುಲೈ ಮಾಸದಲ್ಲಿ ಮೀನರಾಶಿಯ ಕುಟುಂಬ ವಿಚಾರ ಅಂದರೆ, ಸಾಧ್ಯವಾದಷ್ಟು ಕುಟುಂಬ ಸದಸ್ಯರ ನಡುವೆ ಮಾತನಾಡುವಾಗ ಅಥವಾ ನಿಮ್ಮ ಪತಿ ಪತ್ನಿಯ ನಡುವೆ ಮಾತನಾಡುವಾಗ ತಾಳ್ಮೆಯಿಂದ ನಡೆದುಕೊಳ್ಳಿ. ನಾನು ಮೊದಲೇ ಹೇಳಿದ ಹಾಗೆ ಈ ಸಮಯ ತಾಳ್ಮೆ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಕೋಪಗೊಂಡು ಆವೇಶದಿಂದ ನಡೆದುಕೊಳ್ಳೋದ್ರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನು ನೀವೇ ತಂದುಕೊಳ್ತೀರಿ. ಈ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಯಾವುದೇ ವ್ಯಕ್ತಿಯನ್ನು ನಂಬಿಕೆಗೆ ತೆಗೆದುಕೊಳ್ಳುವ ಮೊದಲು ಬಹಳ ಜಾಗರೂಕತೆಯಿಂದ ಇರಿ. ಪ್ರೀತಿ ಕರುಣೆ ಎಂಬುದು ನಿಮ್ಮಲ್ಲಿದೆ, ಆದರೆ ಕೆಲವೊಂದು ಬಾರಿ ಬೇರೆಯವರಿಗೆ ಸಹಾಯ ಮಾಡಲು ಹೋಗಿ ನೀವೇ ಅನೇಕ ಸಮಸ್ಯೆಗಳಿಗೆ ಸಿಲುಕುವಂತಹ ಅವಕಾಶಗಳಿವೆ. ಆದ್ದರಿಂದ ಈ ಸಮಯ ಜಾಗರೂಕತೆಯಿಂದ ಇರತಕ್ಕಂತಹದ್ದು ಬಹಳ ಉತ್ತಮ. ಈ ಜುಲೈ ಮಾಸದಲ್ಲಿ ಮೀನರಾಶಿಯವರ ಹಣಕಾಸಿನ ವಿಚಾರ ಅಂದರೆ, ಶನಿ ಲಗ್ನದಲ್ಲಿದ್ದರೂ ಸಹ ದ್ವಾದಶದಲ್ಲಿ ರಾಹು, ಅಷ್ಟಮದಲ್ಲಿ ಗುರುವು, ಇವುಗಳಿಂದ ಅನೇಕ ಸಮಸ್ಯೆಗಳು ಕಾಣುತ್ತಿದ್ದೇವೆ ಎಂದು ಅನೇಕರು ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ತೃತೀಯ ಸ್ಥಾನದಲ್ಲಿ ಶುಕ್ರನು, ಷಷ್ಟಮ ಸ್ಥಾನದಲ್ಲಿ ಕುಜ ಮತ್ತು ಕೇತು, ಹಾಗೆ ರವಿ ಮತ್ತು ಬುಧನ ಅನುಗ್ರಹದಿಂದ ಈ ಸಮಯ ಅಂದರೆ ಜುಲೈ ಮಾಸದಲ್ಲಿ ಕೆಲವೊಂದು ವಿಚಾರಗಳು ನಿಮಗೆ ಅನುಕೂಲವಾಗಿ ನಡೆಯುತ್ತವೆ. ಆರ್ಥಿಕವಾಗಿ ಅಷ್ಟೇನು ಲಾಭ ಪಡೆಯದಿದ್ದರೂ ಸಹ ಅವಶ್ಯಕತೆಗೆ ತಕ್ಕಂತೆ ಹಣ ಬರ್ತದೆ. ವ್ಯಯ ಖರ್ಚುಗಳು ಕಡಿಮೆ ಆಗುತ್ತವೆ. ವಿಶೇಷವಾಗಿ ಈ ಜುಲೈ ಮಾಸ ಕಳೆದ ಆರು ಮಾಸಗಳಿಗೆ ಕಂಪೇರ್ ಮಾಡಿದರೆ ಈ ತಿಂಗಳು ಸ್ವಲ್ಪ ಮಟ್ಟಿನ ರಿಲೀಫ್ ಅಂತಲೇ ಹೇಳಬಹುದು. ಆರೋಗ್ಯ ಚೆನ್ನಾಗಿರ್ತದೆ. ಅನಾರೋಗ್ಯದಿಂದ ಇರ್ತಕ್ಕಂಥವರು ಸಹ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತಾರೆ. ಈ ಜುಲೈ ಹದಿನೆಂಟರ ನಂತರ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಲಾಭ ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ಮೊದಲೇ ಹೇಳಿದ ಹಾಗೆ ನಿಮ್ಮ ಉದ್ಯೋಗ ಮಾಡ್ತಕ್ಕಂತಹ ನಿಮ್ಮ ಕಚೇರಿ ಕಾರ್ಯಾಲಯಗಳಲ್ಲೂ ಸಹ ತಾಳ್ಮೆಯಿಂದ ನಡೆದುಕೊಳ್ಳಿ. ನಿಮ್ಮ ಸಹೋದ್ಯೋಗಿಗಳೊಂದಿಗೆ, ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ತಾಳ್ಮೆಯಿಂದ ನಡೆಯಿರಿ. ಹದಿನೆಂಟರ ನಂತರ, ಜುಲೈ ಹದಿನೆಂಟರ ನಂತರ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಕೆಲವೊಂದು ವಿಚಾರಗಳಲ್ಲಿ ಲಾಭಗಳನ್ನು ಕಾಣ್ತೀರಿ. ಇನ್ನುಳಿದಂತೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೋಟೆಲ್ ಬಿಸ್ನೆಸ್ಸು, ಹಾಗೆ ದಿನಸಿ ಮಾರಾಟಗಾರರು, ಫುಡ್ ಪ್ರಾಡಕ್ಟ್ಸ್, ಹಾಗೆ ವೆಜಿಟಬಲ್ಸು, ಫ್ರೂಟ್ಸ್ ಮಾರ್ತಕ್ಕಂಥವ್ರು, ಎಲೆಕ್ಟ್ರಿಕ್ ಮತ್ತು ಹಾರ್ಡ್ವೇರು, ಕ್ಲಾತ್ಸ್ ಅಂದರೆ ಬಟ್ಟೆ ವ್ಯಾಪಾರಗಳ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ಸಮಯ ಶುಭಕಾಲ ಆಗಿದೆ. ಈ ಜುಲೈ ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯಾಪಾರದಲ್ಲಿ ಏಳಿಗೆಯಾಗಿ ಹೆಚ್ಚಿನ ಲಾಭ ಪಡಿತಕ್ಕಂತಹ ಅವಕಾಶಗಳಿವೆ. ಹಾಗೆ ಮೀನರಾಶಿಯವರು ವಧುವರರ ಹುಡುಕಾಟದಲ್ಲಿದ್ದರೆ ಈ ಜುಲೈ ಮಾಸದಲ್ಲಿ ಪ್ರಯತ್ನ ಮಾಡೋದು ಅಷ್ಟೇನು ಸೂಕ್ತ ಅಲ್ಲ. ವಿವಾಹಕ್ಕಾಗಿ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರು ಈ ಸಮಯ ಪ್ರಯತ್ನಿಸದೇ ಇರತಕ್ಕಂತಹದೇ ಒಳ್ಳೆಯದು. ಆಷಾಢ ಮಾಸದ ನಂತರ ನಿಮ್ಮ ಒಂದು ಪ್ರಯತ್ನವನ್ನು ಮುಂದುವರಿಸಬಹುದು. ಹಾಗೆ ಈ ಮಾಸದಲ್ಲಿ ಮೀನರಾಶಿಯವರು ಹೆಚ್ಚಿನ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಉದ್ಯೋಗ ವಿಚಾರವಾಗಿ ಅಥವಾ ವ್ಯಾಪಾರದ ಪರವಾಗಿ ಪ್ರಯಾಣವನ್ನು ಬೆಳೆಸ್ತಕ್ಕಂತಹ ಅವಕಾಶಗಳು ಕಾಣ್ತಿವೆ. ಕಳೆದ ಆರು ಮಾಸಗಳಿಗೆ ಕಂಪೇರ್ ಮಾಡಿದರೆ ಈ ಜುಲೈ ಮಾಸ ಸ್ವಲ್ಪ ಮಟ್ಟಿಗೆ ನಿಮಗೆ ರಿಲೀಫ್ ಕೊಡ್ತದೆ. ಸತ್ಯವಾದ ಮಾತಿದು. ವೀಕ್ಷಕರೇ, ಮೀನರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.